Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ನಮಗೆ ಮೈತ್ರೇಯಿ ಮುಹೂರ್ತದ ಜೊತೆ ಬಂದಿದೆ, ತುಂಬ ವಿಶೇಷವಾಗಿರುತ್ತೆ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವಂಥ ಒಂದು ದಿನ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಯಾಕಂದರೆ ಏನೇ ಒಂದು ಪೂಜೆ ಮಾಡಬೇಕು ಅಂದರೂ ಅಥವಾ ನಾವು ಪ್ರಥಮವಾಗಿ ಏನೇ ಒಂದು ಮಾಡಬೇಕಂದ್ರೂ ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಕ್ಕೆ ಪ್ರಥಮ ಪೂಜ್ಯವಾಗಿ ಗಣಪತಿಯನ್ನು ಆರಾಧಿಸುವಂಥದ್ದು. ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ಒಂದು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಪರಿಹಾರಗಳು ಮಾಡ್ಕೊಳ್ಳೋದು. ಮೇಲಾಗಿ ನಮಗೆ ಮೈತ್ರೇಯಿ ಮುಹೂರ್ತ ಕೂಡಿ ಬಂದಿರೋದು ಡಬಲ್ ಶಕ್ತಿ ಅಂತ ಹೇಳ್ಬಹುದು. ಮೋಸ್ಟ್ ಪವರ್ಫುಲ್ ಡೇ ಅಂತ ಹೇಳ್ತಾ ಇದ್ದೀನಿ. ಈ ಪರಿಹಾರಗಳನ್ನು ಯಾಕೆ ಮಾಡ್ಕೊಳ್ಬೇಕು? ಸಾಕಷ್ಟು ಜನಕ್ಕೆ ಇದು ನಮಗೆ ಇನ್ನೇನು ಧನುರ್ಮಾಸದಲ್ಲಿ ಬಂದಿರುವಂಥ ಬುಧವಾರಗಳು ಕೂಡ ವಿಶೇಷವಾಗಿರುತ್ತೆ. ಧನುರ್ಮಾಸದಲ್ಲೇ ಈ ಒಂದು ಒಂಬತ್ತು ದಿನ ಅಥವಾ ಹನ್ನೊಂದು ದಿನ ಮಾಡಿಕೊಳ್ಳುವ ಪೂಜೆಗಳ ಬಗ್ಗೆ ತಿಳಿಸಿದ್ದೆ. ಅದಾಗಲಿಲ್ಲ ಅಂದರೆ ಕೆಲವೊಂದು ಬುಧವಾರಗಳ ದಿನದಲ್ಲಿ ನೀವು ದೊಡ್ಡ ದೊಡ್ಡ ಒಂದು ಕೋರಿಕೆಗಳು ಅನ್ನೋದು ಇರುತ್ತಲ್ವ, ಅದು ಏನೇ ಒಂದು ಅಡೆತಡೆ ಇಲ್ಲದೆ ನೆರವೇರಬೇಕು ಅಂತ ನಾವು ಅಂದ್ಕೊಳ್ತೀವಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು. ನಾವು ಎಷ್ಟೋ ಸರಿ ಅಂದ್ಕೊಳ್ತಾ ಇರ್ತೀವಿ, ಒಂದು ಶುಭ ಕಾರ್ಯ ನಡೆಸಬೇಕು, ಎಲ್ಲರೂ ನೆಂಟರು ಇಷ್ಟರು ಬಂಧು ಬಳಗ ಎಲ್ಲರೂ ಬರಬೇಕು ನಮಗೆ ಅಂತ ನಾವು ಆಸೆ ಪಡ್ತಾ ಇರ್ತೀವಿ. ಆದರೆ ಏನೋ ಕಾರಣಾಂತರಗಳಿಂದ ಅದು ಪೋಸ್ಟ್ಪೋಂಡ್ ಆಗ್ತಾನೆ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಏನೂ ಸಮಾರಂಭ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾರಿಗೂ ನಾವು ಕರೆಯೋದಕ್ಕಾಗ್ತಾ ಇಲ್ಲ ಅಂತ. ಈ ಥರ ಇದ್ದರೂ ಕೂಡ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಕೆಲಸಕ್ಕೆ ಏನು ಅಡೆತಡೆ ಆಗ್ತಾಯಿದೆ, ಮನೆಯಲ್ಲಿ ಬೈಸ್ಕೊಳ್ತಾ ಇದ್ದೀವಿ, ಎಲ್ಲೂ ನಮಗೆ ಕೆಲಸ ಅನ್ನೋದು ಸಿಗ್ತಾ ಇಲ್ಲ, ಈ ಥರ ಇರುವಂಥವರು ಮಕ್ಕಳಾಗ್ತಾ ಇಲ್ಲ ಅಂತ ಹೇ ತುಂಬ ನೋವು ಪಡ್ತಾಯಿದ್ರೆ ದಂಪತಿಗಳು. ಹಾಗೆ ಒಳ್ಳೆ ಮದುವೆ ಸಂಬಂಧ ಬರಬೇಕು ನಮ್ಮ ಮನೆಗೆ, ನಮ್ಮ ಮಕ್ಕಳು ಮದುವೆ ಏಜಿಗೆ ಬಂದಿದ್ದಾರೆ. ಮದುವೆ ಅನ್ನೋದು ಒಂಥರ ದೊಡ್ಡ ಪರೀಕ್ಷೆ ಅಂತಲೇ ಹೇಳ್ಬಹುದು ಈಗಿನ ಕಾಲದಲ್ಲಿ. ಮದುವೆ ಆಗಲಿಲ್ಲ ಅಂತ ಒಂದು ಯೋಚನೆ ಮಾಡಿದ್ರೆ, ಮದುವೆಗೆ ಅಂದರೆ ಆ ಸಂಬಂಧ ಅನ್ನೋದು ಕೂಡ ಒಳ್ಳೆ ರೀತಿನಲ್ಲಿ ಬರಬೇಕು ಅಂತ ಆಸೆ ಪಡ್ತೀವಿ. ಮತ್ತು ನಮ್ಮ ಮಕ್ಕಳು ಚೆನ್ನಾಗಿ ಜೀವನ ಮಾಡಬೇಕು, ಅದರಲ್ಲೂ ಕೂಡ ಏನೋ ಒಂದು ತೊಂದರೆಗಳು ಬರಬಾರ್ದು. ಈ ಥರ ಎಲ್ಲ ರೀತಿಯಲ್ಲೂ ಕೂಡ ಸ್ನೇಹಿತರೆ, ಒಂದಲ್ಲ ಎರಡಲ್ಲ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ, ಅಂದರೆ ಗಣಪತಿಗೆ ಈ ಒಂದು ಮುಡುಪನ್ನು ಕಟ್ಟಿದ್ರೆ ಸಾಕು, ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಆ ತಂದೆ ಅನುಗ್ರಹ ಸಿಗುತ್ತೆ.
ಇದನ್ನು ನೀವು ಬುಧವಾರಗಳ ಸಮಯದಲ್ಲೂ ಮಾಡ್ಕೊಳ್ಬಹುದು, ಅಥವಾ ಸಂಕಷ್ಟಹರ ಚತುರ್ಥಿ ಬರುತ್ತಲ್ವ, ಆ ದಿನಗಳಲ್ಲೂ ಕೂಡ ಮಾಡಿಕೊಂಡ್ರೆ ಬಹಳ ಶ್ರೇಯಸ್ಕರ. ಯಾಕಂದರೆ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ನಾವು ಏನಾದರೂ ಒಂದು ಆಸ್ತಿ ಮಾಡಿದ್ದೀವಿ ಅಂತ ಅಂದರೆ ಬರೀ ಆಸ್ತಿಗಳು ತಗೊಳ್ಳೋದಲ್ಲ, ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸೋದು, ಅವ್ರಿಗೊಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸೋದು, ಅವರು ಈ ಸಮಾಜದಲ್ಲಿ ಉತ್ತಮವಾಗಿ ಬಾಳೋದು, ಅದೇ ನಮಗೆ ಒಂದು ದೊಡ್ಡ ಆಸ್ತಿ. ಅದನ್ನು ಸರಿಯಾಗಿ ನಾವು ಉಪಯೋಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಆಸೆ ಪಡುವಂಥ ಎಷ್ಟೋ ಪೇರೆಂಟ್ಸ್ ಕೂಡ ಇರ್ತಾರೆ. ಆ ಥರ ನೀವು ಇದನ್ನು ಬುಧವಾರ ಸಾಧ್ಯವಾದರೆ ಬೆಳಗ್ಗೆ ಹತ್ತು ಗಂಟೆಯ ಒಳಗೇ ಮಾಡ್ಕೊಳ್ಳಿ. ಯಾಕಂದರೆ ಬೆಳಗ್ಗೆ ಮಾಡ್ಕೊಳ್ಳೋದು ಬಹಳ ಉತ್ತಮವಾಗಿರುತ್ತೆ. ಅದಾಗಲಿಲ್ಲ ಬೆಳಗ್ಗೆ ಸಮಯದಲ್ಲಿ ಅನ್ನೋದಾದರೆ ಮಾತ್ರ ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದು ಬಹಳ ಉತ್ತಮವಾಗಿರುತ್ತೆ. ಏನೇ ಒಂದು ಸಿಗಬೇಕು ಅಂದರೆ ನಮಗೆ ತುಂಬ ಈಸಿಯಾಗಿ ಸಿಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವುದು ಮಾಡಬೇಕಂದ್ರೂ ಕೂಡ ಅದಕ್ಕೆ ನಮ್ಮ ಪ್ರಯತ್ನ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಾವು ಮಾಡುವ ಪ್ರಯತ್ನದ ಜೊತೆ ಇದು ನಿಂತಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು ಹಳದಿ ಕಲ್ಲರಲ್ಲಿರುವಂಥ ಬಟ್ಟೆಯನ್ನು ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದರೂ ಬ್ಲೌಸ್ ಪೀಸ್ ಏನಾದರೂ ಇದ್ದರೂ ಕೂಡ ಹೊಸದಾಗಿ ಏನಾದರೂ ಹಳದಿ ಕಲ್ಲರಲ್ಲಿದ್ದರೆ ತಗೊಳ್ಬಹುದು. ಅಥವಾ ಇಲ್ಲ ಬಿಳಿ ಬಟ್ಟೆ ಇದೆ ಅನ್ನೋದಾದರೆ ನೀವೇನು ಮಾಡಬೇಕು ಅಂದರೆ ಹಳದಿಯನ್ನು ಅಂದರೆ ಅರಿಶಿಣವನ್ನು ನೀರಲ್ಲಿ ಹಾಕ್ಬಿಟ್ಟಿದ್ದೆ, ಅದರಲ್ಲಿ ಡಿಪ್ ಮಾಡಿಬಿಟ್ಟು ಈ ಬಟ್ಟೆಯನ್ನು ಒಣಗಿಸ್ಬಿಟ್ಟು ಎತ್ತಿಟ್ಕೊಳ್ಳಿ. ಆಗ ಹಳದಿ ಬಟ್ಟೆ ಆಗುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ ನೀವು ಅಡುಗೆಗೆ ಹಾಕುವಂಥ ಅಕ್ಕಿಯನ್ನೇ ತಗೊಳ್ಬೇಕಾಗುತ್ತೆ. ಯಾವುದೇ ಆಗಿರಬಹುದು, ಒಂದು ಗ್ಲಾಸ್ ಆಗಿರಬಹುದು, ಬಟ್ಲಾಗಿರಬಹುದು, ಸೇರಾಗಿರಬಹುದು, ಒಂದು ಅಳತೆಯಲ್ಲಿ ಒಂದನ್ನು ತಗೊಳ್ಳಿ. ಒಂದು ಗ್ಲಾಸ್ ಅಕ್ಕಿಯನ್ನು ಹಾಕಿದ್ರೆ ಇನ್ನು ಎರಡು ಕೈಗಳಲ್ಲಿ ಎರಡು ಬೊಗಸೆ ಅಕ್ಕಿ ಹಾಕಬೇಕು. ಈ ಥರ ಮೂರು ಸರಿ ಹಾಕಬೇಕಾಗುತ್ತೆ. ಒಂದು ಕೊಬ್ಬರಿ ಬಟ್ಲು, ಅಚ್ಚು ಬೆಲ್ಲ ಇದ್ದರೆ ಹಾಕಿ, ಇಲ್ಲಾಂದರೆ ಒಂದು ತುಂಡು ಬೆಲ್ಲ ಇಡಬಹುದು. ಆಮೇಲೆ ನೀವು ಇಲ್ಲಿ ಏನು ಇಡಬೇಕು, ಇಪ್ಪತ್ತ ಒಂದು ರೂಪಾಯಿ ಇಡಬೇಕು ಹಾಗೂ ಇಪ್ಪತ್ತ ಒಂದು ಗರಿಕೆಯನ್ನು ಇಡಬೇಕು. ಐದು ನೀವು ಬಟ್ಲಡಿಕೆ, ಐದು ಅರಿಶಿಣದ ಕೊಂಬು ಇಡಬೇಕು. ಈ ನಾವು ಅಡಿಕೆ ಇಡ್ತೀವಲ್ವ, ಎಲೆ ಕೂಡ ಇಡಬಹುದು ಅಂತ ಅಂದ್ಕೊಳ್ತೀರ. ಎಲೆ ಇಟ್ಟರೆ ಅದು ಬೂಸ್ಟ್ ಹಿಡಿಯೋದು ಆ ಥರ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲೆ ಇಡಬೇಡಿ. ಅದರ ಜೊತೆ ಇಷ್ಟೆಲ್ಲ ತಿಳಿಸ್ದೆ ಅಲ್ವಾ, ಇದನ್ನೆಲ್ಲ ನೀವು ಇಟ್ಕೊಳ್ಳಿ. ಗರಿಕೆ ನಿಮಗೆ ಇಪ್ಪತ್ತೊಂದು ಸಿಗಲಿಲ್ಲ ಅಂದರೆ ನೀವು ಐದು ಕೂಡ ಇಡಬಹುದು. ಇಪ್ಪತ್ತೊಂದು ಅನ್ನುವ ಸಂಖ್ಯೆ ಬಹಳ ಹತ್ತಿರ ಗಣಪತಿಗೆ, ಅದಕ್ಕೋಸ್ಕರ ಈ ಥರ ಕಟ್ಟಿಬಿಟ್ಟಿದ್ದೆ. ಇದನ್ನೆಲ್ಲ ಸೇರಿಸ್ಬಿಟ್ಟು ನೀವು ಇಪ್ಪತ್ತ ಒಂದು ರೂಪಾಯಿ ಇಡಬೇಕು. ಅದರಲ್ಲಿ ಈ ಇಷ್ಟೂ ಇಟ್ಟು ಆ ಗಂಟನ್ನು ಕಟ್ಟಿಬಿಟ್ಟಿದ್ದೆ. ಮೇಲೆ ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಧೂಪ ದೀಪ ಎಲ್ಲ ತೋರಿಸ್ಬೇಕು. ತೋರಿಸ್ಬಿಟ್ಟು ಆ ಗಂಟನ್ನು ನಿಮ್ಮ ಮನೆಯಲ್ಲೇ ಇಪ್ಪತ್ತ ಒಂದು ದಿನ ಇಡಬೇಕು.
ಇಪ್ಪತ್ತೊಂದು ದಿನ ಆದಮೇಲೆ, ಅಂದರೆ ನಾವು ಯಾವಾಗಲೂ ದೇವರ ಮನೆಯಲ್ಲಿ ಪೂಜೆ ಸರಳವಾಗಿ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಆ ಒಂದು ಧೂಪ ತೋರಿಸಿದ್ರೆ, ಅಂದರೆ ನಾವು ಅಗರಬತ್ತಿ ತೋರಿಸಿದ್ರೂ ಸಾಕಾಗುತ್ತೆ, ಆ ಥರ ತೋರಿಸಿದ್ದೆ. ಇಪ್ಪತ್ತೊಂದು ದಿನ ಆದಮೇಲೆ ನೀವು ಇದನ್ನು ತಗೊಂಡೋಗಿ ಗಣಪತಿ ದೇವಸ್ಥಾನಕ್ಕೆ ಕೊಟ್ಟುಬಿಟ್ಟಿದ್ದೆ. ಆಮೇಲೆ ನೀವು ಅರ್ಚನೆ ಮಾಡಿಸ್ಕೊಂಡು ಬಂದರೂ ಕೂಡ ಬಹಳ ಉತ್ತಮವಾಗಿರುತ್ತೆ. ತುಂಬ ತುಂಬ ದೊಡ್ಡ ಬದಲಾವಣೆಗಳು ಅನ್ನೋದಾಗುತ್ತೆ. ನೀವು ಏನು ಅಂದ್ಕೊಳ್ತೀರೋ ಅದಕ್ಕೂ ಮೇಲಾಗಿ ಆ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ನಾವು ಏನು ಬಯಸದೇ ಇದ್ದರೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ತಂದೆ ನಮಗೆ ಏನು ಕೊಡಬೇಕು ಅನ್ನೋದು ನಿಶ್ಚಯ ಮಾಡಿರ್ತಾನೋ ಅದನ್ನು ತಪ್ಪದೆ ನಮ್ಮ ಕೈಗೆ ಸಿಗುವಂತೆ ಮಾಡೇ ಮಾಡ್ತಾನೆ ಸ್ನೇಹಿತರೆ. ಇದು ತುಂಬ ಸಂತೋಷವಾಗುವಂಥ ಒಂದು ಪರಿಹಾರ ನಮಗೆ. ಇದನ್ನು ಮಾಡಿಕೊಂಡ್ಮೇಲೆ ನಮಗೆ ಬಹಳ ಖುಷಿಯಾಗುತ್ತೆ. ನಾವು ಅಂದ್ಕೊಳ್ತೀವಿ, ಇಷ್ಟು ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ಇದಕ್ಕೆ ಇರಬಹುದು ಅಂತ ನಮ್ಗನ್ನಿಸುವ ರೀತಿ ಆ ತಂದೆ ತೋರಿಸ್ಕೊಡ್ತಾನೆ. ಇದನ್ನು ಮಾಡ್ಕೊಂಡು ನೋಡಿ. ಏಕೆಂದರೆ ಯಾವಾಗಲೂ ಅಷ್ಟೇ ಒಂದು ಶಿಸ್ತು, ಒಂದು ಪ್ರಯತ್ನ ಇಲ್ಲದೆ ಅಲ್ಲಿ ಫಲಿತಾಂಶ ಅನ್ನೋದು ಇರೋದಿಲ್ಲ, ಫಲ ಅನ್ನೋದು ಸಿಗೋದಿಲ್ಲ. ನಮ್ಮ ಪ್ರಯತ್ನವೂ ಇರಬೇಕು, ನಂಬಿಕೆನೂ ಇರಬೇಕು. ಇದನ್ನು ನಾಳೆ ಮಾಡ್ಕೊಂಡು ನೋಡಿ. ಅದನ್ನು ನೀವು ಗಣಪತಿ ದೇವಸ್ಥಾನದಲ್ಲಿ ಕೊಟ್ಟ ಮೇಲೆ ತುಂಬ ಕಷ್ಟದಲ್ಲಿದ್ವಿ, ತುಂಬ ಬಡವರಾಗಿದ್ವಿ ಅಂತ ಹೇಳುವಂಥವರು ಕೂಡ ಈ ಗಣಪತಿಗೆ ಈ ಮುಡುಪನ್ನು ಕಟ್ಟಿ ತುಂಬ ಚೆನ್ನಾಗಿ ಒಂದು ಬೆಳವಣಿಗೆ ಅನ್ನೋದು, ಅಭಿವೃದ್ಧಿ ಅನ್ನೋದು ಆಗಿರುವಂಥ ಎಷ್ಟೋ ಜನ ನಮ್ಮ ಮಧ್ಯೆಯೇ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೇ ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೂ ಒಳ್ಳೆಯದಾಗುತ್ತೆ ಇಷ್ಟೇ ಸುಲಭವಾಗಿ.